ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ನಿಮಗೆ ಒಂದು ಹೊಸ ರೀತಿಯ ಕಥೆಯನ್ನು ಹೊತ್ತು ತಂದಿದ್ದೀನಿ. ಇದರ ಹೆಸರು Malligeya Parimala. ಇದು ಆದಿತ್ಯ ಅಂದರೆ ಸೂರ್ಯನ ಮತ್ತೊಂದು ಹೆಸರು. ಈ ಹೆಸರನ್ನು ಇಟ್ಕೊಂಡಿರುವಂತಹ ನಮ್ಮ ಕಥಾನಾಯಕ ಆದಿತ್ಯನ ಕತೆ. ಈ ಆದಿತ್ಯ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೂ ಒಳಗಡೆ ಕನ್ನಡ ಸಾಹಿತ್ಯದ ಬಗ್ಗೆ ಅಭಿರುಚಿ ಉಳ್ಳವಂಥವನು. ಇವನ ಕಥೆಯನ್ನು ನಾನಿಂದು ನಿಮಗೆ ಹೇಳಲು ಬಯಸ್ತಾ ಇದ್ದೇನೆ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನಮ್ಮ ಕಥೆಯಲ್ಲಿ ನೋಡೋಣ. Malligeya Parimala. ಬೆಂಗಳೂರಿನ ಜಯನಗರದ 4ನೇ ಬ್ಲಾಕಿನ ಮೂಲೆಯಲ್ಲಿ ಬಸವನಗುಡಿಯ ಹಳೇ ಸೊಗಡನ್ನು ಇನ್ನೂ ಉಳಿಸಿಕೊಂಡಿದ್ದ ಕಾವ್ಯಕುಟೀರ ಎಂಬ ಗ್ರಂಥಾಲಯವಿತ್ತು. ಹೊರಗೆ ಎಷ್ಟೇ ಟ್ರಾಫಿಕ್ ಗದ್ದಲವಿದ್ದರೂ ಒಳಗಿನ ಗೋಡೆಗಳು ದಟ್ಟ ಮೌನದಿಂದ ಸಮಾಧಾನದ ನಿಟ್ಟುಸಿರು ಬಿಡುತ್ತಿದ್ದವು. ಇಲ್ಲಿಯೇ ಮರದ ಕಪಾಟುಗಳ ಮಧ್ಯೆ ಹಳೆಯ ಕಾಗದಗಳ ವಾಸನೆ ಮತ್ತು ಅಪರೂಪದ ಧೂಳಿನ ವಾಸನೆಯೇ ಜಗತ್ತು ಎಂಬಂತೆ ಆದಿತ್ಯನು ಪ್ರತಿದಿನ ಮಧ್ಯಾಹ್ನ 3ಕ್ಕೆ ಬಂದು ಕುಳಿತಿರುತ್ತಿದ್ದ. 30ರ ಅಂಚಿನಲ್ಲಿದ್ದ ಆದಿತ್ಯನು ಹೊರಗಿನ ಜಗತ್ತಿಗೆ ಸಾಫ್ಟ್ವೇರ್ ಇಂಜಿನಿಯರ್, ಆದರೆ ಒಳಗಿನ ಪ್ರಪಂಚದಲ್ಲಿ ಆತ ಕುವೆಂಪು, ಬೇಂದ್ರೆ ಮತ್ತು ಅಡಿಗರ ಕಾವ್ಯಗಳಲ್ಲಿ ಆಳವಾಗಿ ಮುಳುಗಿದ್ದ ಕವಿ ಹೃದಯದವನು. ಕಳೆದ 2 ವಾರಗಳಿಂದ ಅವನ ಗಮನವನ್ನು ಆಕರ್ಷಿಸುತ್ತಿದ್ದವಳು ನಿತ್ಯ. ಅವಳು ಕಿಟಕಿಯ ಪಕ್ಕದ ಮೂಲೆಯ ಮೇಜಿನ ಮೇಲೆ ಮಧ್ಯಾಹ್ನದ ಮೃದುವಾದ ಸೂರ್ಯನ ಬೆಳಕು ಅವಳ ಮುಖದ ಮೇಲೆ ಬೀಳುವಂತೆ ಕೂರುತ್ತಿದ್ದಳು. ಅವಳ ಉದ್ದ ಕೂದಲು ಒಂದು ಸಣ್ಣ ಬೆಳ್ಳಿಯ ಕ್ಲಿಪ್ನಿಂದ ಬಂಧಿಸಲ್ಪಟ್ಟಿತ್ತು ಮತ್ತು ಅವಳ ಬಲಗೈಯ ಮಣಿಕಟ್ಟಿನ ಸುತ್ತ ಯಾವಾಗಲೂ ತಾಜಾ ಮಲ್ಲಿಗೆ ಹೂವಿನ ಕಟ್ಟು ಇರುತ್ತಿತ್ತು. ಆ ಮಲ್ಲಿಗೆಯ ಪರಿಮಳವು ಅವನಿಗಿದ್ದ ಕಪಾಟಿನವರೆಗೂ ಸೂಸುತ್ತಾ ಬಂದು ಹಳೆಯ ಕಾಗದದ ವಾಸನೆಗೆ ಒಂದು ಹೊಸ ಉತ್ಸಾಹಭರಿತ ಸುಗಂಧವನ್ನು ನೀಡುತ್ತಿತ್ತು. ಅವಳು ಹೆಚ್ಚಾಗಿ ಇಂಗ್ಲಿಷ್ ಕಾದಂಬರಿಗಳ ಬದಲು MK Indira ಅಥವಾ ತೇಜಸ್ವಿಯವರ ಪುಸ್ತಕಗಳನ್ನು ಓದುತ್ತಿದ್ದಳು. ಅವಳ ಈ ಅಭಿರುಚಿ ಆದಿತ್ಯನಲ್ಲಿ ಒಂದು ವಿಚಿತ್ರ ಧೈರ್ಯವನ್ನು ತುಂಬುತ್ತಿತ್ತು. ಒಂದು ದಿನ ಆದಿತ್ಯನು ಕುಳಿತುಕೊಳ್ಳಲು ಸ್ಥಳವಿಲ್ಲದೆ ನಿಂತುಕೊಂಡು ಮಲೆಗಳಲ್ಲಿ ಮದುಮಗಳು ಕೃತಿಯನ್ನು ಹುಡುಕುತ್ತಿದ್ದಾಗ ಆಕಸ್ಮಿಕವಾಗಿ ನಿತ್ಯಳ ಟೇಬಲ್ಗೆ ತಾಕಿಬಿಟ್ಟ. ಕ್ಷಣ ಮಾತ್ರದಲ್ಲಿ ಅವಳು ಓದುತ್ತಿದ್ದ GS ಶಿವರುದ್ರಪ್ಪನವರ ಕವನ ಸಂಕಲನ ಮತ್ತು ಅವಳ ಕೈಯಲ್ಲಿದ್ದ ಮಲ್ಲಿಗೆ ಹೂವಿನ ಕಟ್ಟು ಕೆಳಗೆ ಚೆಲ್ಲಿದವು.
ಮಲ್ಲಿಗೆಯ ಪರಿಮಳವು ಆ ಕ್ಷಣ ಇಡೀ ಗ್ರಂಥಾಲಯವನ್ನು ತುಂಬಿಹೋಯಿತು. ಓ, ಕ್ಷಮಿಸಿ, ನನ್ನ ಗಮನವೆಲ್ಲ ಆ ಶೆಲ್ಫ್ನ ಮೇಲಿತ್ತು. ಆದಿತ್ಯನು ತಡವರಿಸುತ್ತಾ ಆ ಪುಸ್ತಕವನ್ನು ಎತ್ತಿದ. ನಿತ್ಯ ನಗುಮೊಗದಿಂದ, ಪರವಾಗಿಲ್ಲ, ಆ ಕಪಾಟಿನ ಪುಸ್ತಕಗಳು ಎಷ್ಟೋ ಬಾರಿ ಹೀಗೆ ಮನುಷ್ಯರನ್ನು ಎಡವಿಸುತ್ತವೆ ಎಂದು ತನ್ನ ಕಣ್ಣುಗಳಲ್ಲಿನ ಕುತೂಹಲದಿಂದ ಅವನನ್ನು ನೋಡಿದಳು. ಅವಳು ಮಲ್ಲಿಗೆ ಹೂಗಳನ್ನು ಎತ್ತಿಕೊಳ್ಳಲು ಬಗ್ಗಿದಾಗ ಆದಿತ್ಯನು, ಸುವಾಸನೆ ತುಂಬ ಚೆನ್ನಾಗಿದೆ, ಮಲ್ಲಿಗೆ ಎಂದು ಹೇಳಿ ಸುಮ್ಮನಾದ. ಇದೇನೋ ದಿನಚರಿ, ಮಲ್ಲಿಗೆ ಇಲ್ಲದ ದಿನ ಶುರುವಾಗುವುದೇ ಇಲ್ಲ ಎಂದು ಅವಳು ನಕ್ಕಳು. ನೀವು ಸಾಫ್ಟ್ವೇರ್ ಲೋಕದವರಾಗಿದ್ದರೂ ಕನ್ನಡದ ಪ್ರೀತಿ ನಿಮ್ಮಲ್ಲಿ ಇರುವುದು ನೋಡಿ ತುಂಬ ಸಂತೋಷವಾಯಿತು ಎಂದಳು. ಅವನ ಕೈಯಲ್ಲಿದ್ದ ಕುವೆಂಪು ಪುಸ್ತಕವನ್ನು ಗಮನಿಸಿ. ಆ ಕ್ಷಣ ಆದಿತ್ಯನ ಹೃದಯ ಗಂಟೆಯಂತೆ ಬಡಿದುಕೊಂಡಿತು. ಅವಳ ಮಾತಿನಲ್ಲಿ ಒಂದು ಆಳವಾದ ಪರಿಚಯ ಭಾವವಿತ್ತು. ಅಲ್ಲಿಂದ ಪ್ರತಿದಿನ ಮಧ್ಯಾಹ್ನ 3 ಗಂಟೆಗೆ ಆ ಗ್ರಂಥಾಲಯದ ಮೂಲೆಯು ಅವರ ಅನೌಪಚಾರಿಕ ಕಾವ್ಯ ಸಂಜೆಯ ತಾಣವಾಯಿತು. ಒಂದು ದಿನ ನಿತ್ಯ ಬೇಂದ್ರೆಯವರ ಕವಿತೆಯ ಬಗ್ಗೆ ಮಾತನಾಡುತ್ತಿದ್ದಳು. ಬೇಂದ್ರೆಯವರ ಗಂಗಾವತರಣ ಕವನದಲ್ಲಿರುವ ನಿಸರ್ಗದ ವರ್ಣನೆ ನೋಡಿ, ಬೆಂಗಳೂರಿನ ಈ ಗದ್ದಲದ ಮಧ್ಯೆಯೂ ಮನಸ್ಸು ಎಲ್ಲಿಗೋ ಮಲೆನಾಡಿಗೆ ಹಾರಿ ಹೋಗುತ್ತದೆ ಅಲ್ಲವೇ? ಆದಿತ್ಯನು ಉತ್ಸಾಹದಿಂದ ತಲೆಯಾಡಿಸಿ, ಸಂಪೂರ್ಣ ಸತ್ಯ. ಅದರಲ್ಲೂ ಶ್ರಾವಣದ ಬಗ್ಗೆ ಅವರು ಬರೆದಿರುವ ರೀತಿ, ಶ್ರಾವಣ ಬಂತು ಊರಿಗೆ, ಶ್ರಾವಣ ಬಂತು ಊರಿಗೆ. ಕವಿತೆಯಲ್ಲಿ ಕೇವಲ ಮಳೆಯಲ್ಲ, ಅದೊಂದು ಜೀವನದ ಭರವಸೆ ತರುತ್ತದೆ. ನಿಮ್ಮ ನೆಚ್ಚಿನ ಕವನ ಯಾವುದು ನಿತ್ಯ ಎಂದು ಕೇಳಿದ. ನನ್ನ ನೆಚ್ಚಿನದ್ದು ಯಾರ ಬರ್ತಾರೋ ಗಂಗವ್ವ ಯಾರ ಬರ್ತಾರೋ. ಆ ಕವನದಲ್ಲಿ ಜೀವನದ ನಿಗೂಢತೆ ಮತ್ತು ಕಾಯುವಿಕೆಯು ನೋವು ನಲಿವು ಅಡಗಿದೆ. ಈ ಕವನಗಳ ಬಗ್ಗೆ ಮಾತನಾಡಲು ನನಗೆ ಇಲ್ಲಿಯವರೆಗೂ ಯಾರೂ ಸಿಕ್ಕಿರಲಿಲ್ಲ ಆದಿತ್ಯ ಎಂದು ನಿತ್ಯ ಒಪ್ಪಿಕೊಂಡಳು. ಆ ಮಾತು ಆದಿತ್ಯನಿಗೆ ಒಂದು ಸಣ್ಣ ಗೆಲುವಿನಂತೆ ಭಾಸವಾಯಿತು. ಪ್ರತಿದಿನ ಅವರು ಒಂದೊಂದು ಕವಿಯ ಬಗ್ಗೆ ಮಾತನಾಡುತ್ತಾ ತಮ್ಮ ಇಷ್ಟಾನಿಷ್ಟಗಳನ್ನು, ಕನಸುಗಳನ್ನು ಮತ್ತು ಜೀವನದ ಸಣ್ಣ ಸಣ್ಣ ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದರು. ಈ ಸಂಭಾಷಣೆಯ ಆಳದಲ್ಲಿ ಮಲ್ಲಿಗೆಯ ಪರಿಮಳದಂತೆ ಪ್ರೀತಿಯ ಭಾವನೆಯೊಂದು ನಿಧಾನವಾಗಿ ಬೆಳೆಯುತ್ತಿತ್ತು.
ಮರುವಾರ ಶುಕ್ರವಾರ ಸಂಜೆ 6 ಗಂಟೆಗೆ ಸರಿಯಾಗಿ ಆಕಾಶವು ಕತ್ತಲಾಗಿ ಬೆಂಗಳೂರಿನ ಮಳೆಯು ತನ್ನ ಭೋರ್ಗರೆಯುವ ಆಟವನ್ನು ಶುರುಮಾಡಿತು. ಗ್ರಂಥಾಲಯದ ಕಿಟಕಿಗಳು ಮಳೆಯ ರಭಸಕ್ಕೆ ನಡುಗುತ್ತಿದ್ದವು. ಆದಿತ್ಯನಿಗೆ ಆ ದಿನ ನಿತ್ಯಾಳಿಂದ ದೂರವಾಗುವ ಭಯ ಕಾಡಲಾರಂಭಿಸಿತು. ಈ ಬಂಧ ಕೇವಲ ಗ್ರಂಥಾಲಯಕ್ಕೆ ಸೀಮಿತವಾಗಬಾರದು ಎಂದು ಅವನ ಮನಸ್ಸು ಹೇಳಿತು. ನಿತ್ಯ ಪುಸ್ತಕಗಳನ್ನು ಬ್ಯಾಗ್ನಲ್ಲಿ ಇಟ್ಟುಕೊಂಡು, ಈ ವಾರದ ಸಾಹಿತ್ಯಿಕ ಪ್ರಯಾಣಕ್ಕೆ ಇಷ್ಟೇ ಸಾಕು ಅನ್ನಿಸುತ್ತೆ, ಮಳೆ ನಿಲ್ಲುವ ಲಕ್ಷಣ ಕಾಣುತ್ತಿಲ್ಲ ಎಂದು ಅವನ ಬಳಿ ಬಂದಳು. ಆದಿತ್ಯನ ಕೈ ನಡುಗುತ್ತಿತ್ತು. ಅವನು ತನ್ನ ಮನಸ್ಸಿನ ಎಲ್ಲ ಧೈರ್ಯವನ್ನು ಒಗ್ಗೂಡಿಸಿ ತನ್ನ ಧ್ವನಿ ಗಟ್ಟಿಯಾಗಿರುವಂತೆ ನೋಡಿಕೊಂಡ. ನಿತ್ಯ, ನಾನು ನಿಮ್ಮೊಂದಿಗೆ ಇನ್ನೊಂದು ವಿಷಯದ ಬಗ್ಗೆ ಮಾತನಾಡಬೇಕು. ಇದು ಬೇಂದ್ರೆಯವರ ಕವಿತೆಗಳ ಬಗ್ಗೆ ಅಲ್ಲ, ಇದು ನನ್ನ ಬಗ್ಗೆ ಮತ್ತು ನಿಮ್ಮ ಬಗ್ಗೆ. ನಿತ್ಯ ನಿಧಾನವಾಗಿ ಕಣ್ಣು ಮಿಟುಕಿಸಿದಳು. ಅವಳ ಮುಖದ ಮೇಲೆ ಯಾವುದೇ ಅಚ್ಚರಿಯ ಭಾವವಿರಲಿಲ್ಲ. ಅವಳು ಕಾಯುತ್ತಿದ್ದಳೋ ಎಂಬಂತೆ ಕಂಡಿತು. ಆದಿತ್ಯನು ನುಡಿದ, ನಿಮ್ಮೊಂದಿಗೆ ಗ್ರಂಥಾಲಯದ ಆಚೆಗೂ ಸಮಯ ಕಳೆಯಲು ನನಗೆ ಇಷ್ಟವಿದೆ. ಈ ಮಲ್ಲಿಗೆಯ ಪರಿಮಳ ಪ್ರತಿದಿನ ನನ್ನ ದಿನವನ್ನು ವಿಶೇಷವಾಗಿಸಿದೆ. ನೀವು ನನ್ನೊಂದಿಗೆ ಒಮ್ಮೆ ಹೊರಗೆ ಬರುತ್ತೀರಾ? ಮಸಾಲೆ ದೋಸೆಯ ಬಗ್ಗೆ ಹೇಳುವುದಾದರೆ ಬಸವನಗುಡಿಯ ಶ್ರೀಸಾಗರ್ ಕೆಫೆಯಲ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ. ನಾಳೆ ಸಂಜೆ? ನಿತ್ಯಾಳ ಮುಖದಲ್ಲಿ ಮುಗ್ಧ ನಗು ಅರಳಿತು. ಅವಳು ಮಲ್ಲಿಗೆಯ ಹೂವನ್ನು ಸರಿಪಡಿಸುತ್ತಾ ಮಳೆಯ ಶಬ್ದದ ಮಧ್ಯೆಯೂ ಕೇಳಿಸುವಂತೆ ಮೃದುವಾಗಿ ಉತ್ತರಿಸಿದಳು. ಮಸಾಲೆ ದೋಸೆ ಯಾವಾಗಲೂ ಅತ್ಯುತ್ತಮ ಆಯ್ಕೆ ಮತ್ತು ಹೂವಿನ ಸುಗಂಧದಂತೆ ಶುರುವಾದ ಈ ಹೊಸ ಸಂಬಂಧಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ, ಆದಿತ್ಯ. ಆ ದಿನ ಅವರು ಇಬ್ಬರೂ ಒಟ್ಟಾಗಿ ಗ್ರಂಥಾಲಯದಿಂದ ಹೊರನಡೆದರು. ಹೊರಗೆ ಮಳೆ ನಿಂತಿತ್ತು, ಆದರೆ ತಂಪಾದ ಗಾಳಿಯಿತ್ತು. ಜಯನಗರದ ರಸ್ತೆಯ ಮೇಲಿನ ಒದ್ದೆ ನೆಲದ ಮೇಲೆ ನಡೆಯುತ್ತಾ ಅವಳು ಮೆಲ್ಲನೆ ತನ್ನ ಕೈಯನ್ನು ಆದಿತ್ಯನ ಕೈಗೆ ಸೇರಿಸಿದಳು. ಆ ಮಲ್ಲಿಗೆಯ ಪರಿಮಳ ಮತ್ತು ಒದ್ದೆ ಮಣ್ಣಿನ ವಾಸನೆ ಒಂದಾಗಿ ಅವರ ಹೊಸ ಪ್ರೇಮ ಕಥೆಯ ಮೊದಲ ಪುಟಕ್ಕೆ ಮಧುರವಾದ ಶುಭಾರಂಭ ನೀಡಿತು. ಮರುದಿನ ಸಂಜೆ ನಿತ್ಯಾಳ ಮಲ್ಲಿಗೆಯ ಪರಿಮಳವು ಗ್ರಂಥಾಲಯದ ಮರದ ಕಪಾಟುಗಳಿಂದ ಹೊರಬಂದು ಬಸವನಗುಡಿಯ ಶ್ರೀಸಾಗರ್ ಕೆಫೆಯ ಎಣ್ಣೆ ತುಪ್ಪದ ಘಮದೊಂದಿಗೆ ಬೆರೆಯಿತು.
ಆದಿತ್ಯನು ಆಳ ನೀಲಿ ಬಣ್ಣದ ಕುರ್ತಾದಲ್ಲಿದ್ದನು ಮತ್ತು ನಿತ್ಯ ತಿಳಿ ಹಳದಿ ಬಣ್ಣದ ಸೀರೆಯುಟ್ಟು ಕೂದಲಿಗೆ ಸಣ್ಣ ಮಲ್ಲಿಗೆಯ ಕಟ್ಟು ಧರಿಸಿದ್ದಳು. ಗ್ರಂಥಾಲಯದ ಮೌನ ಮತ್ತು ದೂರದೃಷ್ಟಿಯ ಬದಲು ಈಗ ಇಲ್ಲಿ ಈಜಿಗುಡುವ ಜನರು, ಲೋಹದ ತಟ್ಟೆಗಳ ಸದ್ದು ಮತ್ತು ಬಿಸಿ ಬಿಸಿ ಫಿಲ್ಟರ್ ಕಾಫಿಯ ಘಮವಿತ್ತು. ಮೊದಲಿಗೆ ಇಬ್ಬರ ಮಾತುಕತೆ ಸ್ವಲ್ಪ ತಡವರಿಸಿತು. ಇಷ್ಟು ದಿನ ಕುವೆಂಪು ಮತ್ತು ಬೇಂದ್ರೆಯವರ ಕಾವ್ಯದ ಸುರಕ್ಷಿತ ಲೋಕದಲ್ಲಿ ಮುಳುಗಿದ್ದ ಅವರು ಈಗ ತಮ್ಮದೇ ಜೀವನದ ಬಗ್ಗೆ ಮಾತನಾಡಬೇಕಿತ್ತು. ನಿಮಗೆ ಈ ಗದ್ದಲದ ವಾತಾವರಣ ಇಷ್ಟವಾಗಿದೆಯೇ? ಆದಿತ್ಯನು ದೋಸೆಯ ಸಿರಿಗನ್ನಡಿಯಂತಹ ಚಿನ್ನದ ಮೇಲ್ಮೈಯನ್ನು ನೋಡುತ್ತಾ ಕೇಳಿದ. ನಿತ್ಯ ನಕ್ಕಳು. ಖಂಡಿತ, ಈ ಸದ್ದು, ಈ ಬಿಸಿ ಕಾಫಿಯ ಘಮ, ಇದೇ ಬೆಂಗಳೂರಿನ ನೈಜ ಕಾವ್ಯ. ಹಳೆ ಗ್ರಂಥಾಲಯ ಒಂದು ಶಾಂತವಾದ ಪದ್ಯವಾದರೆ ಈ ಕೆಫೆ ಒಂದು ಸುಂದರವಾದ ಛಂದೋಬದ್ಧ ಗೀತೆ. ಆ ಮಾತು ಆದಿತ್ಯನ ಮನಸ್ಸನ್ನು ಹಗುರಗೊಳಿಸಿತು. ಛಂದೋಬದ್ಧ ಗೀತೆ, ತುಂಬ ಚೆನ್ನಾಗಿ ಹೇಳಿದಿರಿ. ನಾನು ನಿಮ್ಮ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಬಯಸುತ್ತೇನೆ. ಸಾಹಿತ್ಯದ ಆಚೆಗೂ ನಿಮ್ಮ ಪ್ರಪಂಚ ಹೇಗಿದೆ? ನಿತ್ಯ ತನ್ನ ದೋಸೆಯ ಒಂದು ತುಣುಕನ್ನು ತೆಂಗಿನಕಾಯಿ ಚಟ್ನಿಗೆ ಅದ್ದಿ, ನಾನು ಶಿಕ್ಷಕಿಯಾಗಬೇಕು ಎಂದು ಕನಸು ಕಂಡಿದ್ದೆ. ಆದರೆ ಸದ್ಯಕ್ಕೆ ಒಂದು ಸಣ್ಣ NGO ಜೊತೆ ಕೆಲಸ ಮಾಡುತ್ತಿದ್ದೇನೆ. ಮಹಿಳಾ ಸಬಲೀಕರಣವೇ ನನ್ನ ಬದುಕು. ನನ್ನ ಪ್ರಕಾರ ನಿಜವಾದ ಕಾವ್ಯ ಇರುವುದು ಕೇವಲ ಪುಸ್ತಕಗಳಲ್ಲಿ ಅಲ್ಲ, ಬದಲಿಗೆ ಮನುಷ್ಯರ ನಡುವಿನ ಭಾವನಾತ್ಮಕ ಸಂಪರ್ಕ ಮತ್ತು ಸಹಾಯದಲ್ಲಿ ಎಂದಳು. ತುಂಬ ಒಳ್ಳೆಯ ಕೆಲಸ ಎಂದು ಆದಿತ್ಯನು ಆಳವಾದ ಗೌರವದಿಂದ ಹೇಳಿದ. ಅವನು ತನ್ನ ಕನಸನ್ನು ಹಂಚಿಕೊಂಡ. ನಾನು ಎಂಜಿನಿಯರ್ ಆದರೂ ನನ್ನ ಕನಸು ಯಾವಾಗಲೂ ನಮ್ಮ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಆಧರಿಸಿದ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಶುರು ಮಾಡುವುದು, ಜಾಗತಿಕ ವೇದಿಕೆಯಲ್ಲಿ ಕನ್ನಡ ಕವಿಗಳನ್ನು ತಲುಪಿಸುವುದು. ಅವರ ಮಾತುಕತೆ ದೋಸೆಯ ಬಿಸಿ ಮತ್ತು ಕಾಫಿಯ ತಾಪದೊಂದಿಗೆ ಸಾಗುತ್ತಾ ಹೋಯಿತು. ಸಾಹಿತ್ಯದಿಂದ ಶುರುವಾದ ಅವರ ಬಾಂಧವ್ಯವು ಈಗ ಜೀವನದ ಗುರಿಗಳು ಮತ್ತು ಕನಸುಗಳೆಡೆಗೆ ವಿಸ್ತರಿಸಿತು. ಮಸಾಲೆ ದೋಸೆಯನ್ನು ಪರಸ್ಪರ ಹಂಚಿಕೊಂಡು ನಕ್ಕಾಗ ಆ ಕ್ಷಣ ಗ್ರಂಥಾಲಯದ ಪುಸ್ತಕಗಳನ್ನು ಓದುವುದಕ್ಕಿಂತಲೂ ಇದು ಹೆಚ್ಚು ನೈಜ, ಹೆಚ್ಚು ಸಿಹಿಯಾಗಿತ್ತು ಎಂದು ಅವರಿಗೆ ಅನಿಸಿತು. ಊಟ ಮುಗಿಸಿ ಅವರು ಬಸವನಗುಡಿಯ ಗಾಂಧಿ ಬಜಾರ್ ಕಡೆಗೆ ನಡೆದುಕೊಂಡರು.
ಬೀದಿ ಬದಿಯ ದೀಪಗಳು ಬೆಳಕು ಮೃದುವಾಗಿತ್ತು. ಆದಿತ್ಯ, ನಾನು ನಿಮ್ಮಲ್ಲಿ ನೋಡಿದ ಒಂದು ವಿಷಯ ನನ್ನನ್ನು ಆಕರ್ಷಿಸಿತು. ನೀವು ಮಲ್ಲಿಗೆ ಹೂವಿನ ಪರಿಮಳವನ್ನು ಗಮನಿಸಿದಿರಿ. ಇಂದಿನ ವೇಗದ ಜಗತ್ತಿನಲ್ಲಿ ಜನರು ಇಂತಹ ಸಣ್ಣ ಸಣ್ಣ ಸೌಂದರ್ಯಗಳನ್ನು ಗಮನಿಸುವುದಿಲ್ಲ ಎಂದು ನಿತ್ಯ ಮೆಲ್ಲಗೆ ಹೇಳಿದಳು. ಆದಿತ್ಯ ಅವಳ ಕೈಯನ್ನು ಹಿಡಿದು, ನಿತ್ಯ, ನೀವು ಕೇವಲ ಮಲ್ಲಿಗೆಯ ಪರಿಮಳ ಮಾತ್ರವಲ್ಲ, ನೀವು ನನ್ನ ಬದುಕಿಗೆ ಬಂದ ಬೇಂದ್ರೆಯವರ ಹೊಸ ಕವಿತೆ ಮತ್ತು ಈ ಪದ್ಯವನ್ನು ನಾನು ಎಂದಿಗೂ ಕಳೆದುಕೊಳ್ಳಲು ಬಯಸುವುದಿಲ್ಲ ಎಂದನು. ಅವರು ಪಕ್ಕದಲ್ಲಿ ಹಾದು ಹೋಗುತ್ತಿದ್ದ ಹೂವಿನ ಅಂಗಡಿಯಿಂದ ಬರುವ ಮಲ್ಲಿಗೆಯ ಪರಿಮಳವು ಅವರ ನಡುವಿನ ಪ್ರೇಮದ ಸಾಕ್ಷಿಯಾಗಿತ್ತು. ಕಾವ್ಯ ಸಂಜೆಯಿಂದ ಶುರುವಾದ ಈ ಪ್ರೇಮಯಾತ್ರೆ ಈಗ ಹೊಸ ಅಧ್ಯಾಯಕ್ಕೆ ಕಾಲಿಟ್ಟಿತ್ತು. ಅವರಿಬ್ಬರೂ ಒಟ್ಟಿಗೆ ಬದುಕಿನ ಎಲ್ಲ ಪದ್ಯಗಳನ್ನು ಬರೆಯಲು ಸಿದ್ಧರಾಗಿದ್ದರು. ಸ್ನೇಹಿತರೆ, ಕಥೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಿಮಗೆ ಈ ಕವಿತೆ ಇಷ್ಟವಾಗಿದೆ, ಈ ಕಾವ್ಯದ ಸಾಲುಗಳು ಇಷ್ಟವಾಗಿದೆ, ಈ ಕಾದಂಬರಿ ನಿಮಗೆ ಇಷ್ಟವಾಗಿದೆ, ಅಥವಾ ನಾನು ಓದುತ್ತಿರುವ ರೀತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ಕಥೆಯೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.